ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿನ್ನೆಯಿಂದ ನ್ಯೂಸ್ ಚಾನೆಲ್ಗಳಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಎರಡು ಹೆಸರುಗಳು ತುಂಬಾ ವೈರಲನ್ನು ಪಡೆದಿರುತ್ತೆ. ಅದು ಶೀಲಾದಿತ್ಯ ಅಂತ ಒಂದು ಹೆಸರಾದರೆ ವಿಕಾಸ್ ಅಂತ ಇನ್ನೊಬ್ಬನ ಹೆಸರು. ಸೊ ಇವರಿಬ್ಬರು ರೋಡ್ನಲ್ಲಿ ಜಗಳಾಡಿದ್ದು, ಕಿತ್ತಾಡ್ಕೊಂಡಿದ್ದು ತುಂಬಾ ಒಂದು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನ್ಯೂಸನ್ನು ಪಡೆದಿರುತ್ತೆ. ಅದರಲ್ಲೂ ಕೂಡ ಕನ್ನಡ ಭಾಷೆಯನ್ನು ಇಟ್ಕೊಂಡು ಈ ಒಂದು ಟಾಪಿಕ್ಕನ್ನು ಡೈವರ್ಟ್ ಮಾಡಲಾಗಿರುತ್ತೆ. ಸೊ ಹಾಗಾದರೆ ಏನಾಯಿತು ಈ ಒಂದು ಜಗಳದಲ್ಲಿ, ಕನ್ನಡ ಯಾಕೆ ಬಂತು ಅಂತ ನೋಡೋದಾದರೆ, ಈ ಒಂದು ವಿಂಗ್ ಕಮಾಂಡರ್ ಏನಿದ್ದಾನೆ ಅವರು ಏನು ಮಾಡ್ತಾರೆ, ಈ ಒಂದು ಜಗಳ ಆದ ನಂತರ ಒಂದು ವಿಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಆ ಒಂದು ವಿಡಿಯೋದಲ್ಲಿ ಒಂದು ಕನ್ನಡದ ಭಾಷೆಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಒಂದು ಡಿ ಆರ್ ಡಿ ಒ ಒಂದು ವಿಂಗ್ ಕಮಾಂಡರ್ ಏನೋ ಹುದ್ದೆಯನ್ನು ಪಡೆದಿರ್ತಾರೆ. ಸೊ ಆ ಒಂದು ಹುದ್ದೆಗೆ ರೆಸ್ಪೆಕ್ಟನ್ನು ಕೊಡೋದಿಲ್ಲ, ಯೋಧರನ್ನು ಒಂದು ಯಾವ ರೀತಿ ಬೆಂಗಳೂರಲ್ಲಿ ನೋಡಲಾಗುತ್ತೆ. ಸೊ ಈ ರೀತಿಯ ಒಂದು ಎಮೋಷನ್ಸನ್ನು ಇಟ್ಕೊಂಡು ವಿಂಗ್ ಕಮಾಂಡರ್ ವಿಡಿಯೋ ಮಾಡಿ ಹಾಕ್ತಾರೆ. ಸೊ ಆ ಒಂದು ವಿಡಿಯೋ ಈ ಒಂದು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ತುಂಬಾ ಚರ್ಚೆ ಆಗುತ್ತೆ. ಬೆಂಗಳೂರು ಈ ಒಂದು ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು ಅಥವಾ ಇತರೆ ರಾಜ್ಯದ ಒಂದು ಜನರು ದುಡಿಯಲಿಕ್ಕೆ ಒಂದು ಬೆಂಗಳೂರಿಗೆ ಬಂದಿರ್ತಾರೋ, ಸೊ ಅವರಿಗೆ ತುಂಬಾ ಒಂದು ರ್ಯೂಡ್ ಆದಂಥ ಬಿಹೇವಿಯರನ್ನು ಕನ್ನಡಿಗರು ಮಾಡ್ತಾರೆ. ಭಾಷೆಯನ್ನು ಬಳಸ್ಕೊಂಡು ನೀವು ಕನ್ನಡವನ್ನು ಮಾತಾಡಲೇಬೇಕು ಅನ್ನುವಂಥ ಒಂದು ಪ್ರೆಷರನ್ನು ಹಾಕ್ತಾರೆ. ಸೊ ಈ ರೀತಿಯ ಒಂದು ಇನ್ಸಿಡೆಂಟ್ಗಳು ಬೆಂಗಳೂರಿನಲ್ಲಿ ನಡೀತಾ ಇವೆ ಅಂತ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ತುಂಬಾ ಚರ್ಚೆಯನ್ನು ಮಾಡಲಾಗ್ತಿತ್ತು. ಆದರೆ ಇವತ್ತು ರಿಲೀಸ್ ಆದಂಥ ಒಂದು C C T V camera ಅಂದರೆ ಕ್ಯಾಮ್ರಾ ಒಂದು ಫೂಟೇಜಿಂದ ಈ ಎಲ್ಲ ಒಂದು ಸುಳ್ಳುಗಳು, ಆ ಒಂದು ವಿಂಗ್ ಕಮಾಂಡರ್ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅದರಲ್ಲಿ ಹೇಳಿದಂಥ ಹಲವಾರು ಸಂಗತಿಗಳು ಸುಳ್ಳು ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ನೀವು ನೋಡ್ಬೋದು. ಸ್ನೇಹಿತರೆ, ಈ ಒಂದು ವಿಷಯದಲ್ಲಿ ಏನಾಯಿತು ಅಂತ ನೋಡೋದಕ್ಕಿಂತ ಮುಂಚೆ ಒಂದು ಕ್ಲಾರಿಟಿಯನ್ನು ನಾವೆಲ್ಲರೂ ಪಡ್ಕೋಬೇಕಾಗುತ್ತೆ. ಅದೇನಪ್ಪ ಅಂತಂದರೆ, ನಾವು ಯಾವುದೇ ರಾಜ್ಯದ ಜನರಿಗೆ ನಮ್ಮ ಒಂದು ರಾಜ್ಯಕ್ಕೆ ಬಂದು ಒಂದು ನಮ್ಮ ರಾಜ್ಯವನ್ನು ಉದ್ಧಾರ ಮಾಡಿ ಅಥವಾ ನೀವು ದುಡಿಯೋದ್ರಿಂದನೇ ನಮ್ಮ ರಾಜ್ಯ ನಡೆಯುತ್ತೆ ಅನ್ನುವಂಥ ಮಾತನ್ನು ಅಥವಾ ಆಹ್ವಾನವನ್ನು ನಾವು ಕೊಟ್ಟಿರೋದಿಲ್ಲ. ಅವರೇ ಅವರ ಒಂದು ರಾಜ್ಯದಲ್ಲಿ ಈ ಒಂದು ವರ್ಕ್ ಮಾಡಲಿಕ್ಕೆ ಅಥವಾ ದುಡಿಯಲಿಕ್ಕೆ ಫೆಸಿಲಿಟಿ ಇಲ್ಲದೆ ಇರೋ ಕಾರಣ ನಮ್ಮ ಒಂದು ಬೆಂಗಳೂರಿಗೆ ಬಂದು ನೆಲೆಸಿರ್ತಾರೆ. ಇಲ್ಲಿಯ ಒಂದು ಊಟ ಆಗಿರ್ಬೋದು ಅಥವಾ ಒಂದು ಅರ್ನನ್ನು ಮಾಡಿ ತಮ್ಮ ಒಂದು ಜೀವನವನ್ನು ನಡೆಸ್ಕೊಳ್ತಿರ್ತಾರೆ. ಹೀಗಾಗಿ ಅವರು ಸಹಜವಾಗಿ ಬಂದಾಗ ಅವರ ಭಾಷೆಯನ್ನು ಯೂಸ್ ಮಾಡ್ತಾನೆ ಇರ್ತಾರೆ. ಆದರೆ ನಾವು ಬಂದ ತಕ್ಷಣ ನೀವು ಕನ್ನಡವನ್ನು ಬಳಸಿ ಕನ್ನಡದಲ್ಲೇ ಮಾತಾಡಿ ಅನ್ನುವಂಥ ಮಾತನ್ನು ಇನ್ನೂವರೆಗೂ ಕೂಡ ಹೇಳೋದಿಲ್ಲ. ಆದರೆ ಕ್ರಮೇಣವಾಗಿ ನೀವು ಕನ್ನಡವನ್ನು ಕಲಿತಾ ಹೋಗಬೇಕು. ಯಾಕಂತಂದರೆ ಇದು ನಮ್ಮ ರಾಜ್ಯ, ನಮ್ಮ ರಾಜ್ಯದ ಒಂದು ಭಾಷೆ ಬಂದು ಕನ್ನಡ. ಸೊ ಕನ್ನಡವನ್ನೇ ನಾವಿಲ್ಲಿ ಬಳಸಬೇಕಾಗತ್ತೆ. ಸಪೋಸ್ ಎಲ್ಲರೂ ತಮ್ಮ ಬೇರೆ ಬೇರೆ ರಾಜ್ಯದಿಂದ ಬಂದು ಅವರವರ ಭಾಷೆಯನ್ನು ಬಳಸ್ತಾ ಹೋದರೆ ಕನ್ನಡಕ್ಕೆ ಉಳಿವೇ ಇರೋದಿಲ್ಲ, ಕನ್ನಡ ಅಳಿಸಿ ಹೋಗುತ್ತದೆ. ಹೀಗಾಗಿ ನಾವು ಕೂಡ ಅವರಿಗೆ ಕ್ರಮೇಣವಾಗಿ ಒಂದು ಕನ್ನಡವನ್ನು ಬಳಸಿ ಅಟ್ಲೀಸ್ಟ್ ಟ್ರೈ ಮಾಡೋ ಟ್ರೈ ಮಾಡಿ ಅನ್ನುವಂಥ ಮಾತನ್ನು ನಾವು ಹೇಳಬೇಕಾಗತ್ತೆ. ಆದರೆ ಬೇರೆ ರಾಜ್ಯದ ಜನರು ಏನು ತಿಳ್ಕೊಳ್ತಾರೆ ಅಂದರೆ, ಕನ್ನಡ ಪ್ರೆಷರೈಸ್ಡ್ ಮಾಡಿ ಅವ್ರಿಗೆ ಕಲೀರಿ ಅಥವಾ ಬಳಸಿ ಅನ್ನುವಂಥ ಮಾತನ್ನು ನಾವು ಹೇಳ್ತೀವಿ ಅನ್ನುವಂಥ ಒಂದು ಭ್ರಮೆಯಲ್ಲಿ ಅವರು ಇರ್ತಾರೆ. ಹೀಗಾಗಿ ಈ ರೀತಿಯ ಜಗಳಗಳು ಬೆಂಗಳೂರಿನಲ್ಲಿ ತುಂಬ ರೀತಿಯ ತುಂಬ ಕಡೆಗಳಲ್ಲಿ ನೀವು ನೋಡ್ಬೋದು. ಇನ್ನು ವಿಷಯಕ್ಕೆ ಬರೋದಾದರೆ, ವಿಂಗ್ ಕಮಾಂಡರ್ ಅವರು ಏನಿರ್ತಾರೆ, ಅವರು ವೆಸ್ಟ್ ಬೆಂಗಾಲ್ನವರು. ಅವರು ಅವರ ಒಂದು ರಾಜ್ಯಕ್ಕೆ ಹೋಗ್ತಾ ಇರ್ತಾರೆ. ಯಾವುದೇ ಒಂದು ಎಮರ್ಜೆನ್ಸಿ ಇರೋ ಕಾರಣ ಅವರು ಬೇಗನೆ ಏರ್ಪೋರ್ಟ್ಗೆ ತೆರಳಿ, ಫ್ಲೈಟ್ ಇರೋ ಕಾರಣ ಅವರು ತುಂಬಾ ವೇಗವಾಗಿ ಅಥವಾ ಒಂದು ಅವಸರ ಅವಸರವಾಗಿ ತಮ್ಮ ಒಂದು ರಾಜ್ಯಕ್ಕೆ ಹೋಗುವಂಥ ಸಂದರ್ಭದಲ್ಲಿ ವಿಕಾಸ್ ಎನ್ನುವಂಥ ವ್ಯಕ್ತಿ ಅವರು ಡೆಲಿವರಿ ಬಾಯ್ ಆಗಿ ಕೆಲಸವನ್ನು ಮಾಡ್ತಿರ್ತಾರೆ. ಅವರು ಕೂಡ ಈ ಒಂದು ಟ್ರಾಫಿಕ್ನಲ್ಲಿ, ನಿಮಗೆಲ್ಲ ಗೊತ್ತಿರುತ್ತೆ ಬೆಂಗಳೂರಲ್ಲಿ ಯಾವ ರೀತಿ ಟ್ರಾಫಿಕ್ ಇರುತ್ತೆ ಅಥವಾ ವೆಹಿಕಲ್ಸ್ಗಳು ಯಾವ ರೀತಿ ಓಡಾಡ್ತವೆ ಅಂತ. ಈ ರೀತಿ ಸಿಗ್ನಲ್ನಲ್ಲಿ ಒಂದು ಬೈಕ್ ಅಂದರೆ ಟೂ ವೀಲರಿಂದ ಅವರ ವಿಂಗ್ ಕಮಾಂಡರ್ ಅವರ ಕಾರಿಗೆ ತಗುಲಿಸ್ತಾರೆ, ಅಂದರೆ ಸ್ಕ್ರ್ಯಾಚನ್ನ ಮಾಡ್ತಾರೆ. ಸೊ ಅದಾದ ನಂತರ ಇಬ್ಬರ ನಡುವೆ ತುಂಬಾ ಒಂದು ಜಗಳ ನಡೆದು ಹೋಗುತ್ತೆ. ಮಾತಿಗೆ ಮಾತು ಬೆಳೆದು ಯಾರು ಯಾರಿಗೆ ಹೊಡೆದ್ರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಆದರೆ ಈ ವಿಂಗ್ ಕಮಾಂಡರ್ ಅವರ ತಲೆಗೆ ರಕ್ತ ಸುರಿದಿದ್ದಂತೂ ಗ್ಯಾರಂಟಿ. ಸೊ ಅದು ಕೂಡ ನಾವು ಅವರು ಮಾಡಿ ಮಾಡಿದಂತಹ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದಾದ ನಂತರ ವಿಂಗ್ ಕಮಾಂಡರ್ ಅವರು ಏನು ಮಾಡ್ತಾರೆ, ಏರ್ಪೋರ್ಟ್ಗೆ ತೆರಳಿ ಒಂದು ವಿಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಆ ಒಂದು ವಿಡಿಯೋದಲ್ಲಿ ಏನಿದೆ ಅಂತಂದರೆ, ತಮ್ಮದು ಯಾವುದೇ ರೀತಿಯ ತಪ್ಪಿಲ್ಲ, ಆ ಡೆಲಿವರಿ ಬಾಯ್ನೇ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಟ್ರೈ ಮಾಡ್ದ. ಸೊ ಅಲ್ಲಿದ್ದಂತಹ ಕನ್ನಡ ಪೀಪಲ್, ಕನ್ನಡ ಪೀಪಲ್ ಎನ್ನುವಂಥ ವರ್ಡನ್ನು ಅವರು ಯೂಸ್ ಮಾಡ್ತಾರೆ. ಸೊ ಕನ್ನಡ ಪೀಪಲ್ ಯಾವುದೇ ರೀತಿಯ ನನ್ನ ನೆರವಿಗೆ ಬರಲಿಲ್ಲ. ಒಂದಿಬ್ಬರು ವಯಸ್ಸಾದವರು ತಡೀಲಿಕ್ಕೆ ಟ್ರೈ ಮಾಡಿದರು, ಆದರೆ ಯಾವುದೇ ರೀತಿಯ ವಯಸ್ಕರರು ಅಥವಾ ಕನ್ನಡ ಪೀಪಲ್ಸಲ್ಲಿ ಹೆಲ್ಪ್ ಮಾಡಲಿಲ್ಲ ಅನ್ನುವಂಥ ಒಂದು ಮಾತನ್ನು ಮೆನ್ಷನ್ ಮಾಡ್ತಾರೆ. ಸೊ ಎಲ್ರಿಗೂ ಕೂಡ ಈ ಒಂದು ಕನ್ನಡ ಭಾಷೆ ಬಂದ ನಂತರ ಎಲ್ರಿಗೂ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಎಸ್ಪೆಷಲಿ ಈ ನಾರ್ತ್ ಇಂಡಿಯನ್ಸ್ ಪೀಪಲ್ಸ್ಗೆ ಕನ್ನಡವನ್ನು ಮಾತಾಡದೇ ಇರುವಂತಹ ವ್ಯಕ್ತಿಗಳಿಗೆ ಇದು ತುಂಬಾ ಅಟ್ರಾಕ್ಟಿವ್ ಆಗಿ ಸಿಗುತ್ತೆ. ಕನ್ನಡ ಅಂತ ಟಾಪಿಕ್ ಸಿಕ್ಕರೆ ಸಾಕು, ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಅಥವಾ ಒಂದು ಕನ್ನಡದ ವಿರುದ್ಧ ಮಾತನಾಡೋದಕ್ಕೆ ತುಂಬಾ ಚಾನ್ಸ್ ಸಿಗುತ್ತೆ. ಹೀಗಾಗಿ ರಾಷ್ಟ್ರೀಯ ಮಾಧ್ಯಮದವರು ಈ ಒಂದು ಕನ್ನಡ ವಿಚಾರವನ್ನು ಇಟ್ಕೊಂಡು ಬೆಂಗಳೂರಿಗರ ಮೇಲೆ, ಅಂದರೆ ಕನ್ನಡಿಗರ ಮೇಲೆ ಒಂದು ವಿರುದ್ಧದ ಮಾತುಗಳನ್ನು ತಮ್ಮ ಒಂದು ಟಿ ವಿ ಚಾನಲ್ಗಳಲ್ಲಿ ಪ್ಲೇ ಮಾಡ್ತಾ ಹೋಗ್ತಾರೆ. ನಾವು ಕೂಡ ನಿನ್ನೆವರೆಗೂ ಏನೋ ಒಂದು ಜಗಳ ಆಗಿರ್ಬೋದು, ಸೊ ಈ ರೀತಿಯ ಹೊಡೆದಾಟ ಆಗಿರ್ಬೋದು ಅನ್ನುವಂಥ ಮಾತನ್ನು ಕೂಡ ನಾವು ನಂಬಿದ್ವಿ. ಆದರೆ ಇವತ್ತು ರಿಲೀಸ್ ಆದಂತಹ ಒಂದು ಸಿ ಸಿ ಟಿ ವಿ ಫೂಟೇಜಿಂದ ಈಗ ಆ ವಿಂಗ್ ಕಮಾಂಡರ್ನ ಒಂದು ಮಾತು, ಅಂದರೆ ಸುಳ್ಳನ್ನು ಏನು ಹೇಳಿರ್ತಾನೋ ಅದು ಸಿಕ್ಕಾಕೊಳ್ಳುತ್ತೆ. ಈ ಒಂದು ಸಿ ಸಿ ಟಿ ವಿ ಫೂಟೇಜಲ್ಲಿ ನೀವು ನೋಡ್ಬೋದು ಯಾವ ರೀತಿ ವಿಕಾಸ್ ಅವರನ್ನ, ಅಂದರೆ ಡಿವಲ್ ಡೆಲಿವರಿ ಬಾಯನ್ನು ಈ ಒಂದು ವಿಂಗ್ ಕಮಾಂಡರ್ ಯಾವ ರೀತಿ ಥಳಿಸಿದ್ದಾನೆ ಅಂತ. ಸಿಕ್ಕ ಸಿಕ್ಕ ಹಾಗೆ ತೂರ್ತಾ ಇದ್ದಾನೆ, ಕೈಲಿ ಸಿಕ್ಕ ಹಾಗೆ ತೂರ್ತಾ ಇದ್ದಾನೆ. ಯಾಕೆಂತಂದರೆ ಗಾತ್ರದಲ್ಲಿ ವಿಂಗ್ ಕಮಾಂಡರ್ ತುಂಬಾ ಬಲಿಷ್ಠವಾಗಿದ್ದಾನೆ. ಸೊ ಅವ್ರಿಗೆ ಮಿಲಿಟ್ರಿ ಟ್ರೈನಿಂಗ್ ಕೂಡ ಆಗಿರುತ್ತೆ. ಹೀಗಾಗಿ ತುಂಬಾ ಒಂದು ಬಾಡಿಯನ್ನು ಇಟ್ಕೊಂಡಿರ್ತಾರೆ. ಆದರೆ ಡೆಲಿವರಿ ಬಾಯ್ ನೋಡ್ತಾ ಇರ್ಬೋದು, ತುಂಬಾ ಒಂದು ಕಡ್ಡಿ ಥರ ಕಾಣ್ತಾ ಇದ್ದಾನೆ. ಅವನಿಗೆ ಹೀಗೆ ಮನಸ್ಸಿಗೆ ಬಂದಾಗೆ ಹೊಡಿತಾ ಇದ್ದಾನೆ. ಸೊ ಈ ರೀತಿಯ ಒಂದು C C T V footage ಇವತ್ತು ರಿಲೀಸ್ ಆಗಿದೆ. ಹೀಗಾಗಿ ಇಡೀ ಕರ್ನಾಟಕದಾದ್ಯಂತ ತುಂಬಾ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಕನ್ನಡ ಪರ ಸಂಘಟನೆಗಳು ಕೂಡ ಇದರ ಬಗ್ಗೆ ಮಾ ಒಂದು ಧ್ವನಿಯನ್ನು ಎತ್ತಿದ್ದಾರೆ. ತುಂಬ ಕಡೆಗಳಲ್ಲಿ ಸ್ಟ್ರೈಕ್ ಮಾಡ್ತೀನಿ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಆ ಒಂದು ವಿಂಗ್ ಕಮಾಂಡರನ್ನು ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಎಫ್ ಐ ಆರನ್ನು ಮಾಡಬೇಕು ಅನ್ನುವಂಥ ಮಾತುಗಳು ಕೂಡ ಈಗ ಕೇಳಿ ಬರ್ತಿದೆ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಸೈನಿಕರಿಗೆ ಯಾವ ರೀತಿ ಗೌರವವನ್ನು ಕೊಡಲಾಗುತ್ತೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಹಾಗಂದ ಮಾತ್ರಕ್ಕೆ ಮನಸ್ಸಿಗೆ ಬಂದ ಹಾಗೆ ಥಳಿಸೋದಾಗಿರ್ಬೋದು, ಈ ರೀತಿಯ ಒಂದು ಬಿಹೇವಿಯರನ್ನು ಮಾಡೋದಾಗಿರ್ಬೋದು, ಇದಕ್ಕೆ ಯಾವುದೇ ರೀತಿಯ ರೈಟ್ಸನ್ನು ನಮ್ಮ ದೇಶದಲ್ಲಿ ಕಾನೂನಲ್ಲಿ ಇಲ್ಲ. ಹೀಗಾಗಿ ಈ ಒಂದು ಕಾನೂನಿನ ಒಂದು ಕೆಳಗಡೆ ಎಲ್ಲರೂ ಕೂಡ ಒಂದೇ ಆಗಿರ್ತಾರೆ. ಹೀಗಾಗಿ ತಮ್ಮ ಒಂದು ಅಧಿಕಾರದ ಒಂದು ಏನು ದರ್ಪವನ್ನು ಇಟ್ಕೊಂಡು ಅಮಾಯಕರ ಮೇಲೆ ಕೈ ಮಾಡೋದಾಗಿರ್ಬೋದು, ಸೊ ಈ ಒಂದು ನಡವಳಿಕೆ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತು ರಿಲೀಸ್ ಆದಂಥ ಸಿ ಸಿ ಟಿ ವಿ ಫುಟೇಜಿಂದ ಈಗ ಈ ಒಂದು ನ್ಯಾಷನಲ್ ನ್ಯೂಸ್ ಚಾನಲ್ಸ್ಗಳಲ್ಲಿ ಅಥವಾ ಈ ಒಂದು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಏನು ನಿನ್ನೆಯಿಂದ ಫೇಕ್ ನ್ಯೂಸನ್ನು ಹಬ್ಬಿಸ್ತಾ ಇದ್ರು ಅವರಿಗೆ ಒಂದು ಸರಿಯಾದಂಥ ಉತ್ತರ ಅಂತಲೇ ಹೇಳ್ಬೋದು. ಕನ್ನಡಿಗರ ವಿರುದ್ಧ ಕನ್ನಡಿಗರು ಆ ರೀತಿ ಇದ್ದಾರೆ, ಈ ರೀತಿಯ ಒಂದು ದರ್ಪವನ್ನು ತೋರಿಸ್ತಾರೆ, ಕನ್ನಡದ ಮೇಲೆ ಪ್ರೆಷರ್ ಹಾಕಿ ಕನ್ನಡವನ್ನು ಕಲೀರಿ ಅನ್ನುವಂಥ ಮಾತನ್ನು ಆಡ್ತಾರೆ, ಬೆಂಗಳೂರಿನಲ್ಲಿ ಈ ರೀತಿಯ ಅಟ್ಟಹಾಸಗಳು ನಡೀತಾ ಇವೆ ಅನ್ನುವಂಥ ಒಂದು ಪೋಟ್ರೆಯನ್ನು ಮಾಡ್ತಾಯಿದ್ರು. ಅದರಲ್ಲಿ ಕೂಡ ನ್ಯಾಷನಲ್ ನ್ಯೂಸ್ನವರು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಿನ್ನೆಯಿಂದ ತುಂಬಾ ಪ್ರಸಾರ ಆಗ್ತಾ ಇತ್ತು. ಅದಕ್ಕೆಲ್ಲ ಈಗ ಈ ಒಂದು ಸಿ ಸಿ ಟಿ ವಿ ದೊಡ್ಡ ಉತ್ತರ ಅಂತಲೇ ಹೇಳ್ಬೋದು. ನಮ್ಮ ಒಂದು ರಾಜ್ಯದಲ್ಲಿ ಯಾವುದೇ ರೀತಿಯ ಈ ರೀತಿಯ ಘಟನೆಗಳು ದರ್ಪ ಆಗಿರ್ಬೋದು ನಡೀತಾ ಇಲ್ಲ. ಇವರು ಫೇಕ್ ಆಗಿ ತಮ್ಮ ಒಂದು ರಾಜ್ಯದ ಜನರನ್ನು ವಹಿಸ್ಕೊಂಡು ಮಾತಾಡ್ತಾ ಇದ್ದಾರೆ. ಈ ಒಂದು ಘಟನೆ ಬಗ್ಗೆ ನಿಮಗೇನು ಅನಿಸುತ್ತೆ? ವಿಂಗ್ ಕಮಾಂಡರ್ ಅವರು ಮಾಡಿದ್ದು ಸರಿನಾ ತಪ್ಪಾ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿಯ ಕಂಟೆಂಟ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.